ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದ್ದೆ, ಯಾರು ಬೀಳ್ಸಿದ್ದು? ನನಗ್ ಗೊತ್ತಿಲ್ಲಪ್ಪ, ನಾನು ಈಗ್ಲೇ ಇವರಿಬ್ರ ಜೊತೆ ಬರ್ತಿರೋದು.
ನಾನಷ್ಟೇ ಈಗ ತಾನೇ ಬರ್ತಿದ್ದೀನಿ. ಓ, ಮಳೆ ಬಂತಲ್ಲ, ಅದಕ್ಕೆ ಕೊಚ್ಕೊಂಡು ಹೋಗಿರ್ಬೇಕು. ಓ, ಅದ ಅದ್ರ ಮೇಲೆ ನಾಯಿಗಳು ಆಟ ಆಡ್ತಿತ್ತು.
ಸುಮ್ ಸುಮ್ನೆ ಯಾಕೆ ನಮ್ನ ವಿಚಾರಿಸ್ತಿದ್ಯಾ? ನಮಗ್ ಗೊತ್ತಿಲ್ಲಪ್ಪ.
ಆ.
ಸುಮ್ನೆ ಇರಿ, ಬಾಯ್ ಮುಚ್ಚಿ.
ಆ?
ನನಗೆ ಗೊತ್ತಾ ಯಾರು ಬೀಳ್ಸಿದ್ದು ಅಂತ?
ಗೊತ್ತಾ?
ಗೊತ್ತು. ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ ನೋಡಿಲ್ಲಿ. ಸೂಪರ್. ಏ ಮನೆ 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 ಮನೆ. ಏ ಹೇ, ಒಂದ್ ನಿಮಿಷ, ಹೂವ ತಗೊಂಡ್ ಬರೋಣ. ಹಾ, ನಡಿ ನಡಿ. ಹ್ಮ್ ಅಟ್ಯಾಕ್.
ಹಾ?
ಏನು ಹಾ, ನೀವೇ ತಾನೇ ಕೆಡವಿದ್ದು? ಅದು ನಾನು ಬೇಕಂತಾನೆ ಕೆಡವಿಲ್ಲ, ಇವ್ರ ಜೊತೆ ಸೇರಿ ಆಟ ಆಡ್ತಿದ್ದೆ. ಈ ವಯಸ್ಸಿಗೆ ಸುಳ್ಳು ಹೇಳ್ತೀರಾ? ಯಾರ್ ಮರ್ಯಾದೆ ತೆಗಿಯಕ್ ಹೋಗ್ತಿದ್ದೀರಾ? ಅಯ್ಯೋ ಶಿವನೇ, ಇಷ್ಟೊಂದೆಲ್ಲರೂ ನಾಚಿಕೆ ಇಲ್ದಲೆ ನಗ್ತಿದ್ದೀರಲ್ಲ. ಹೇಳಿ, ಯಾರ್ ಮರ್ಯಾದೆ ತೆಗಿಯಕ್ ಹೋಗ್ತಿದ್ದೀರಾ? ಅಪ್ಪ ಅಮ್ಮಂದ ಅಥವಾ ಗುರುಗಳ್ದ? ಹೋಗಿ ಹೋಗಿ ನಿನ್ನನ್ನ ಅಕ್ಕ ಅಂತ ಕರಿತಿದ್ದೀನಿ, ನಿಮ್ಮಿಬ್ರುನ ಅಣ್ಣ ಅಂತ ಕರೀತಿದ್ದೀನಿ. ನನ್ಗೆ ಬುದ್ಧಿ ಇಲ್ಲ.
ಏನು ಇವನು ಈ ತರ ಸೆಂಟಿಮೆಂಟ್ ಡೈಲಾಗ್ ಎಲ್ಲ ಹೊಡಿತಾವ್ನೆ? ನಮ್ಮ ಅಮ್ಮನೂ ಈ ತರ ಮಾತಾಡಲ್ಲ. ಏ, ಏನು ಮಾಡೋದೀಗ?
ಅಯ್ಯೋ, ನಂಗೂ ಏನ್ ಮಾಡೋದ್ ಗೊತ್ತಾಗ್ತಿಲ್ವೇ. ಮಕ್ಳು ಶಪ ತಟ್ಟುತ್ತೆ ಅಂತಾರೆ.
ಸರಿ, ಇದನ್ನೆಲ್ಲ ನಿನ್ಗೆ ಯಾರು ಹೇಳಿದ್ದು?
ನಾನೇ ಹೇಳಿದ್ದು. ನೀವು ಅಲ್ಲಿ ಮಾತಾಡ್ತಾ ಅಲ್ವಾ ಮಕ್ಳು ಮನೆ ಕಟ್ಟಿದ್ದನ್ನ ಬೀಳ್ಸೋಣ ಅಂತ.
ಸಾರಿ, ಬೇಕಂದ್ರೆ ಅದೇ ತರ ಮನೆ ಕಟ್ಟಿಸ್ಕೊಡ್ತೀವಿ ಅಲ್ವೇನ್ರೋ?
ಹಾ, ಹೌದು.
ಹೌದೌದು. ಏನು ಮತ್ತೆ ಅದೇ ತರ ಮನೆ ಕಟ್ಟಿಸ್ಕೊಡ್ತೀರಾ? ನಿಮ್ ಕೈಲಾಗಲ್ಲ ಬಿಡಿ. ನಾನು ಅದನ್ನ ಗಣೇಶ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ಅಯ್ಯೋ,
ಬಿಟ್ರೆ ಅವ್ರಪ್ಪ ಶಿವನ್ ಮನೆ ಕೊಸ್ಕೋಸ್ತೀರಾ.
ನೋಡು, ನಮ್ಮನ್ನ ನಾಟ್ಕೋಬೇಡ, ನಮ್ಮಿಂದ ತಪ್ಪಾಗಿದೆ. ಅದೇ ತರ ಮನೆ ಕಟ್ಟಕ್ಕಾಗದೇ ಇದ್ರು ಶಿವ ಪಾರ್ವತಿ ಅಂತ ಹೆಸರಿಟ್ಟು ಕಟ್ಕೊಡ್ತೀವಿ.
ಹಾ, ಒಳ್ಳೆ ಐಡಿಯಾ. ಪ್ಲೀಸ್ ಒಪ್ಕೊಳ್ಳು, ನಿನ್ ಕಾಲು ಹಿಡಿತೀನಿ, ಶಾಪ ಮಾತ್ರ ಹಾಕ್ಬೇಡ.
ಏ ಕಾಲಿಗೆ ಬೀಳ್ತಾರಂತೆ, ಒಪ್ಕೋಬೇಡ. ಹ್ಮ್ ನೋಡಿ, ಅದೆಲ್ಲ ಆಗಲ್ಲ. ನೀವು ಕಾಲು ಹಿಡಿಯೋದ್ ಬೇಡ, ನಾನೇನ್ ಶಾಪ ಹಾಕಲ್ಲ.
ಆ,
ಆಹಾ, ಆದ್ರೆ ಅಳ್ತೀನಿ, ಆ ಮನೆ ಮುಂದೆ ಹೋಗಿ ಕಣ್ಣೀರ್ ಹಾಕ್ತೀನಿ.
ಆ.
ಬಾಯ್ ಬಾಯ್ ಬರ್ಕೋತೀನಿ, ಓಕೆನಾ?
ಅಯ್ಯೋ ಬೇಡ ಬೇಡ, ಅದು ಶಾಪಕ್ಕಿಂತನೂ ಡೇಂಜರು.
ನೀವ್ ಹಂಗ್ ಮಾಡಿದ್ರೆ ಗಣೇಶ ನಮ್ಗೆ ಒಳ್ಳೇದ್ ಮಾಡಲ್ಲ, ಫೇಲ್ ಮಾಡ್ತಾನೆ.
ಬೇಕಾದ್ರೆ ನಾವು ನೂರು ರೂಪಾಯಿ ಕೊಡ್ತೀವಿ, ಚಾಕ್ಲೇಟ್ ಕೊಡ್ತೀವಿ, ಐಸ್ ಕ್ರೀಮ್ ಕೊಡ್ತೀವಿ.
ಹಾ.
ಹಾ ಹೌದಾ, ಸರಿ. ಹಾಗಾದ್ರೆ ಫಸ್ಟ್ ತಗೊಂಬನ್ನಿ. ಹಾಗೇನೆ ದೇವಸ್ಥಾನಕ್ಕೆ ಹೋಗಿ ದೇವ್ರೆ ನಿನ್ ಮೇಲೆ ಮಕ್ಳಿಗೆ ಈ ತರ ತಂಟೆ ಮಾಡಲ್ಲ ಅಂತ ಹೇಳಿ ಸಾವಿರದ ರೂಪಾಯಿ ಉಂಡಿಗೆ ಹಾಕಿ.
ಹಾ, ಬರೀ ಬಾಯಿಂದ ಮಾತಾಡ್ಬೇಡ, ಕಣ್ಣು. ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಿಸ್ತಿಲ್ವಾ?
ಕೇಳಿಸ್ತಿಲ್ವಾ?
ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಿಸ್ತಿಲ್ವಾ?
ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಿಸ್ತಿಲ್ವಾ?
ಹಾ, ಹಿಂಗೆ ಬಂದು ಅಡ್ಡ ಹಾಕು. ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಿಸ್ತಿಲ್ವಾ?
ನಿಂತ್ಕೊಳ್ಳಿ ಅಂತ
ಹೇಳಿದ್ರೆ
ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಿಸ್ತಿಲ್ವಾ?
ಹಾ ಸರಿ. ಧನ್ವಿತ್ ಧನ್ವಿತ್ ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ.
ಹಾ ಅಲ್ಲ, ಅಲ್ಲಿ ಬಂದು ಇಲ್ಲಿ ಬಂದು ನಿಂತ್ಕೋತಾ ಇಲ್ಲ. ನಿಂತ್ಕೊಳ್ಳಿ, ಅಯ್ಯೋ ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಿಸ್ತಿಲ್ವಾ? ಅದು ರೆಡಿ. ಮಣ್ಣಲ್ಲಿ ಎಕ್ಸ್ಪ್ರೆಷನ್ ಇಂದ ಮಾತಾಡು.
ಅಲ್ಲಿ ಮಣ್ಣಲ್ಲಿ
ಮನೆ ಕಟ್ಟಿ ಮನೆ ಕಟ್ಟಿದ್ದೆ ಮನೆ ಕಟ್ಟಿದ್ದೆ.
ಮನೆ ಕಟ್ಟಿದೆ.
ಯಾರು ಕೆಡವಿದ್ದು?
ಯಾರ್ ಕೆಡ್ತಿದ್ದು?
ಹಾ, ಯಾಕೆ ಕೆಡವಿದ್ದು?
ಯಾರ್ ಕೆಡ್ದಿದ್ದು?
ಕೆಡವಿದ್ದು ಕೆಡವಿದ್ದು.
ಕೆರ್ದಿದ್ದು ಕೆರವಿದ್ದು.
ಹಾ, ಕೆರವಿದ್ದು ಹೇಳು. ಯಾರು ಕೆರವಿದ್ದು?
ಯಾರ್ ಕೆರವಿದ್ದು?
ಯಾಕೆ ಕೆರವಿದ್ದು? ಯಾರು ಯಾಕೆ ಯಾರು ಕೆರವಿದ್ದು? ಯಾಕೆ ಕೆರವಿದ್ದು?
ಯಾರ್ ಕೆರವಿದ್ದು? ಯಾರ್ ಕೆರವಿದ್ದು?
ಹಾ, ಬರಲ್ಲ ಅವನಿಗೆ, ಬರಲ್ಲ ಅಂದ್ರೆ ಹಂಗೆ ಹೇಳಿ. ಹ್ಮ್, ಅಲ್ಲಿ ಹಿಂಗೆ ಧನ್ವಿತ್ತು, ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದ್ದೆ.
ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದೆ.
ಹಂಗಲ್ಲ, ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದ್ದೆ. ಎಕ್ಸ್ಪ್ರೆಷನ್.
ಅಲ್ಲಿ ಮನ್
ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದ್ದೆ.
ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದೆ.
ಹಾ, ಅಲ್ಲಿ ಮಣ್ಣಲ್ಲಿ ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದ್ದೆ.
ಅಲ್ಲಿ ಮಣ್ಣಲ್ಲಿ ಮನೆ ಕಟ್ಟಿದೆ.
ಯಾರು ಕೆಡವಿದ್ದು?
ಯಾರ್ ಕೆರ್ವಿದ್ದು?
ಹಿಂಗೆ ಹಿಂಗೆ ಹಿಂಗೆ. ಯಾರು ಕೆಡವಿದ್ದು?
ಯಾರ್ ಕೆರ್ವಿದ್ದು?
ಹಾ, ಹಿಂಗ್ ತಗೋಬೇಡ, ಏನ್ ತೊಂದ್ರೆ ಇಲ್ಲ. ಯಾರು ಕೆಡವಿದ್ದು?
ಯಾರ್ ಕೆರವಿದ್ದು?
ಯಾಕೆ ಕೆಡವಿದ್ದು?
ಯಾರ್ ಕೆರವಿದ್ದು?
ಹಾ, ಅಷ್ಟೇ.
ಹಿಂಗೆ ಇವ್ರಂದಾಗ ನೋಡೋದು, ನಾನು ಈಗಲೇ ಇವ್ರ ಜೊತೆ ಬರ್ತಿರೋದು.
ಇವ್ರ ಜೊತೆ ನಾನು ಈಗ್ಲೇ ಇವ್ರ ಜೊತೆ ಬರ್ತಿರೋದು.
ಹಾ, ಅವ ದೇವು. ನಾನು ಅಷ್ಟೇ ಈಗ ತಾನೇ ಬರ್ತಿದ್ದೀನಿ.
ನಾನಷ್ಟೇ ಈಗ ತಾನೇ ಬರ್ತೀನಿ.
ಹಾ, ಹಿಂಗೆಲ್ಲ ತಗೋಬೇಡ. ನಾನು ಅಷ್ಟೇ ಈಗ ತಾನೇ ಬರ್ತಿದ್ದೀನಿ.
ನಾನು ಅಷ್ಟೇ ಈಗ ತಾನೇ ಬರ್ತೀನಿ.
ಹ್ಮ್ ಓ, ಮಳೆ ಬಂದಿತ್ತಲ್ಲ, ಕರ್ಗೋಗಿರುತ್ತೆ.
ಓ, ಮಳೆ ಬಂದಿತ್ತಲ್ವಾ, ಕರ್ಗೋಗಿರುತ್ತೆ.
ಜೋರಾಗಿ ಹೇಳೋ. ಮೈಕ್ ಇದೆಯಾ? ನಾನು ಅಷ್ಟೇ ಈಗ ತಾನೇ ಬರ್ತಿದ್ದೀನಿ.
ನಾನಷ್ಟೇ ಈಗ ತಾನೇ ಬರ್ತಿದ್ದೀನಿ.
ಓ, ಮಳೆ ಬಂದಿತ್ತಲ್ಲ, ಎಲ್ಲ ಕೊಚ್ಕೊಂಡೋಗಿರುತ್ತೆ.
ಓ, ಮಳೆ ಬಂದಿತ್ತಲ್ವಾ, ಎಲ್ಲ ಕರ್ಕೊಂಡೋಗಿರುತ್ತೆ.
ಹಾ, ಜೋರಾಗಿ ಹೇಳೋ. ಏನ್ ಸೌಂಡ್?
ನಾನು ಒಂದ್ಸತಿ ಮಾತು.
ನಾನು ಅಷ್ಟೇ, ನಾನು ಅಷ್ಟೇ ಈಗ ತಾನೇ ಬಂದಿದ್ದೀನಿ.
ನಾನಷ್ಟೇ ಈಗ ತಾನೇ ಬಂದಿದ್ದೀನಿ. ಓ, ಮಳೆ ಬಂದಿತ್ತಲ್ಲ, ಓ ಮಳೆ ಬಂದಿತ್ತಲ್ವಾ, ಕೊಚ್ಕೊಂಡೋಗಿರುತ್ತೆ.
ನೋಡ್ಬೇಡ, ಓ ಮಳೆ ಬಂದಿತ್ತಲ್ವಾ, ಕೊಚ್ಕೊಂಡೋಗಿರುತ್ತೆ. ಆವಾಗ ದೀಕ್ಷಿತ್ ನಾಯಿಗಳು ನಾಯಿಗಳ ಮೇಲೆ ಆಟ ಆಡ್ತಿತ್ತು.
ನಾಯಿಗಳ ಮೇಲೆ ಆಟ ಆಡ್ತಿತ್ತು.
ಹ್ಮ್, ನನಗೆ ಗೊತ್ತಿಲ್ಲಪ್ಪ, ನಾನು ಇವ್ರ ಜೊತೆ ಈಗಲೇ ಬಂದಿರೋದು, ಬರ್ತಿರೋದು.
ನಂಗೆ ಗೊತ್ತಿಲ್ಲಪ್ಪ, ನಾನು ಇವ್ರ ಜೊತೆ ಈಗಲೇ ಬಂದಿರೋದು ಬರ್ತಿರೋದು ನಂಗೆ ಗೊತ್ತಿಲ್ಲ.
ನಾನಷ್ಟೇ ನಾನಷ್ಟೇ ಈಗ ತಾನೇ ಬರ್ತೀನಿ.
ಅವಳಿಗೆ ನನಗೆ ಹೇಳ್ಬೇಡಿ.
ನಾನಷ್ಟೇ ಈಗ ತಾನೇ ಬರ್ತಿದ್ದೀನಿ. ಓ, ಮಳೆ ಬಂದಿದ್ದಿಲ್ಲ, ಕೊಚ್ಕೊಂಡೋಗಿರ್ಬೇಕು, ಕಚ್ಕೊಂಡೋಗಿರ್ಬೇಕು.
ಹಾ, ಕೊಚ್ಕೊಂಡು ಜೋರ ಜೋರಾಗಿ ಕೊಚ್ಕೊಂಡು ಹೋಗಿರ್ಬೋದು. ಹಾ, ಕೊಚ್ಕೊಂಡು ಹೋಗಿರ್ಬೋದು, ಸರಿ. ಹಾ, ನಿಂದು
ಯಾರು ಬೀಳ್ಸಿದ್ದು ಅಂತ
ಹಿಂಗೆ ನನಗೆ ಗೊತ್ತಿದೆ ಯಾರು ಬೀಳ್ಸಿದ್ದು ಅಂತ.
ನನಗೆ ಗೊತ್ತಿದೆ, ಯಾರು ಬೀಳ್ಸಿದ್ದು ಅಂತ.
ಸ್ವಲ್ಪ ಕುತ್ತಿಗೆ ಆಕ್ಟ್ ಮಾಡು ಪುಟ್ಟ, ಇಲ್ಲಿ ಹಿಂಗೆ ನಿಲ್ಬೇಡ. ನನಗೆ ಗೊತ್ತಿದೆ ಯಾರು ಬೀಳ್ಸಿದ್ದು ಅಂತ.
ನನಗೆ ಗೊತ್ತಿದೆ ಯಾರು ಬೀಳ್ಸಿದ್ದು ಅಂತ.
ಹಾ, ಆ ಥರ ಕುತ್ತಿಗೆಯಿಂದ ಆಕ್ಟ್ ಮಾಡು. ಸುಮ್ಮನೆ ರೀ, ಬಾಯಿ ಮುಚ್ಚಿ.
ಸುಮ್ಮನೆ ಇರ್ರಿ, ಬಾಯಿ ಮುಚ್ಚಿ.
ನನಗೆ ಗೊತ್ತಿದೆ ಯಾರು ಬೀಳ್ಸಿದ್ದು ಅಂತ.
ನನಗೆ ಗೊತ್ತಿದೆ ಯಾರು ಬೀಳ್ಸಿದ್ದು ಅಂತ.
ಹಂಗೆ ಶೋ ಶೋ ಆಕ್ಷನ್.
ಉಶ್ಶು
ಹಂಗಲ್ಲ, ಶೋ ಸುಮ್ಮನೆ ರೀ.
ಶು ಶು
ಆಕ್ಷನ್. ಬಾಯ್ ಕೈ ಇಳಿಸು, ನೋಡ್ತಾ ಇರು ಕೋಪದಲ್ಲಿ. ಆಕ್ಷನ್.
ಉಶ್ಶು
ಬಾಯಿ ಮುಚ್ಚಿ, ನನಗೆ ಗೊತ್ತು ಯಾರು ಬೀಳ್ಸಿದ್ದು ಅಂತ. ಆಕ್ಷನ್.
ಉಶ್ಶು ಬಾಯಿ ಮುಚ್ಚಿ.
ಅಲ್ಲ, ಅದು ಎಕ್ಸ್ಪ್ರೆಷನ್ ಶೋ ಅಲ್ಲ, ಶ ಒಳಗಡೆಯಿಂದ ಶ ಶ್ ಅಂತ ಜೋರಾಗಿ ಹೇಳು. ಶ ಹೇಳು.
ಉಶ್ಶು
ಹಾ, ಹಂಗಲ್ಲ, ಫೇಸ್ ಎಕ್ಸ್ಪ್ರೆಷನ್ ಬೇಕು ಅಂತ. ಶ ಹಾ, ಇಳಿಸು ಕೈ.
ಶು
ಸುಮ್ಮನೆ ಇರಿ, ಬಾಯಿ ಮುಚ್ಚಿ, ನಂಗೆ ಗೊತ್ತು ಯಾರು ಬೀಳ್ಸಿದ್ದು ಅಂತ. ಆಕ್ಷನ್.
ಶು ನಂಗೆ ಗೊತ್ತು ಯಾರು ಬೀಳ್ಸಿದ್ದು ಅಂತ.
ಅಲ್ಲ, ಸುಮ್ಮನೆ ಇರಿ, ಬಾಯಿ ಮುಚ್ಚಿ, ನನಗೆ ಗೊತ್ತು ಯಾರು ಬೀಳ್ಸಿದ್ದು ಅಂತ. ಆಕ್ಟಿಂಗ್ ಮಾಡು. ಆಕ್ಷನ್.
ಉಶ್ಶು ಸುಮ್ಮನೆ ಇರ್ರಿ.
ನನಗೆ ಗೊತ್ತು ಯಾರು ಬೀಳ್ಸಿದ್ದು ಅಂತ. ರೆಡಿ. ಶೋ, ಸುಮ್ಮನೆ ಇರಿ, ಬಾಯಿ ಮುಚ್ಚಿ. ರೆಡಿ. ಆಕ್ಷನ್. ಗೊತ್ತು, ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ. ಆಕ್ಷನ್.
ಗೊತ್ತು ಒಂದ್ಸಲ.
ಅದಲ್ಲ, ಗೊತ್ತು.
ಗೊತ್ತು.
ಆಕ್ಷನ್.
ಗೊತ್ತು, ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ.
ಅದಲ್ಲ, ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ, ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ, ಹಿಂಗ್ ಬರ್ಲಿ. ಆಕ್ಷನ್.
ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ.
ಅಲ್ಲ, ಗೊತ್ತು ಗೊತ್ತು. ಆಕ್ಷನ್.
ಗೊತ್ತು.
ಅದಲ್ಲ, ಎಕ್ಸ್ಪ್ರೆಷನ್ ಕೊಡು. ಗೊತ್ತು.
ಗೊತ್ತು.
ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ, ಸ್ವಲ್ಪ ಶೇಕ್ ಮಾಡು ಕುತ್ತಿಗೆನ, ಕುತ್ತಿಗೆ ಶೇಕ್ ಮಾಡು.
ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ.
ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ.
ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ.
ಹಾ, ಆ ಥರ. ರೆಡಿ. ನೋಡ್ತಾ ಇರಿ, ಗೊತ್ತು ಎಕ್ಸ್ಪ್ರೆಷನ್ ಗೊತ್ತು.
ಗೊತ್ತು.
ಹಾ, ಸ್ವಲ್ಪ ಕಣ್ಣಲ್ಲೆಲ್ಲ ಆಕ್ಟ್ ಮಾಡ್ಬೇಕು ಪುಟ್ಟ. ಗೊತ್ತು.
ಗೊತ್ತು.
ಹಾ, ಕಣ್ಣು ಇದು ಮಾಡು ಸ್ವಲ್ಪ ಒಂಚೂರು. ಗೊತ್ತು.
ಗೊತ್ತು.
ಹಾ, ಆ ಥರ. ಆಕ್ಷನ್.
ಗೊತ್ತು, ಒಂದ್ಸಲ ಫ್ಲಾಶ್ ಬ್ಯಾಕ್ ಹೋಗಿ.
ಹ,
ನನ್ ದೀಕ್ಷಾ ಎಲ್ಲಿ ನೋಡ್ತಿದ್ಯಾ ದೀಕ್ಷಾ? ಇವನು ದೀಕ್ಷಾ, ನೀನ್ ಯಾವತ್ತೂ ಕ್ಯಾಮ್ರಾ ಅಲ್ಲಿ ಇಲ್ಲಿ ಎಲ್ಲೂ ನೋಡ್ಬೇಡ, ಇವನೇ ನೋಡ್ಬೇಕು ಈ ಪೊಸಿಷನ್ನು.
ಬರೋ, ಇಲ್ಲೇ ಇಲ್ಲೇ ಬರೋ.
ಅವ್ನು ಎಲ್ಲಿದ್ದ ಹೇಳು ನಿಂಗೆ? ಇಲ್ಲಿದ್ದ. ಅದು ಬಿಟ್ಟು ಎಲ್ಲೂ ನೋಡ್ಬೇಡ. ಒನ್ ಮೋರ್ ಕಣೋ, ಹಿಂಗೆ ಹಾ ಹಿಂಗಂದಿದ್ದು. ಹಾ
ಏನು ಆ?
ಅದಲ್ಲ, ಸ್ವಲ್ಪ ಬಾಡಿಯಲ್ಲಿ ಹೇಳು. ಏನು ಹಾ?
ಏನು ಹಾ?
ಮುಖನು ಹಾ
ಆ
ಆ ಅಲ್ಲ, ಹಾ
ಆ
ಚೆನ್ನಾಗಿ ಮಾಡ್ಬಿಟ್ಟ. ಏನು ಆ?
ಏನು ಆ?
ಹಾ ಆಕ್ಷನ್.
ಏನು ಆ? ನೀವೇ ತಾನೇ.
ಆ ಅಲ್ಲದು ಹಾ ಹಾ ನೀನು ಮಾಡ್ಬೇಕದು. ಏನು ಹಾ? ನೀವೇ ತಾನೇ ಕೆಡವಿದ್ದು. ಆಕ್ಷನ್. ಹಿಂಗೆ ಅದು ನಾನು ಬೇಕು ಅಂತಾನೆ ಕೆಡವಿಲ್ಲ,
ಅದು ನಾನು
ಹಿಂಗೆ ಬೇಕು ಅಂತಾನೆ ಕೆಡವಿಲ್ಲ ಅಂದ್ರೆ ಒಂಥರ ಕೆರ್ಕೊಳ್ಳೋ ಥರ.
ಬೇಕು ಅಂತಾನೆ ಕೆಡವಿಲ್ಲ.
ಇವ್ರ ಜೊತೆ ಸೇರಿ ಆಟ ಆಡ್ತಿದ್ದೆ.
ಇವ್ರ ಜೊತೆ ಸೇರಿ ಆಟ
ಅವನನ್ನು ಅವನನ್ನು ನೋಡ್ಬೇಕು. ಇವನ್ ಜೊತೆ ಸೇರಿ ಆಟ ಆಡ್ತಿದ್ದೆ.
ಇವ್ರ ಜೊತೆ ಸೇರಿ ಆಟ
ಅದು ಹಿಂಗೆ ಆಟ ಆಡ್ತಿದ್ದೆ.
ಆಟ ಆಡ್ತಿದ್ದೆ.
ಹಾ ಜೋರಾಗಿ ಮಾತಾಡು ದೀಕ್ಷು, ಜೋರಾಗಿ ಹೇಳು, ಕಾನ್ಫಿಡೆಂಟ್ ಆಗಿ ಜೋರಾಗಿ ಹೇಳು. ಆ ಅದು ನಾನು ಬೇಕು ಅಂತಾನೆ ಮಾಡಿಲ್ಲ,
ಅದು ನಾನು ಬೇಕು ಅಂತಾನೆ ಮಾಡಿಲ್ಲ.
ಇವ್ರ ಜೊತೆ ಸೇರ್ಕೊಂಡು.
ಇವ್ರ ಜೊತೆ ಸೇರ್ಕೊಂಡು
ವಾಯ್ಸ್ ಕ್ಲೀನ್ ಆಗಿರ್ಬಾರ್ದು, ವಾಯ್ಸನ್ನ ಸ್ವಲ್ಪ ಸುಳ್ಳಿ ಸುಳ್ಳಿ ತರ ಸಿಕ್ಕಾಕೊಂಡ್ಬಿಟ್ಟೆ ಅಲ್ಲ, ಕಳ್ರ ಕಳ್ರ ತರ ಹೇಳ್ಬೇಕು. ಅದ್ ನಾನು ಬೇಕು ಅಂತಾನೆ ಮಾಡಿಲ್ಲ, ಹಂಗೆ
ಅದು ನಾನು ಬೇಕು ಅಂತಾನೆ ಮಾಡಿಲ್ಲ.
ಅಂತಾನೆ ಮಾಡಿಲ್ಲ. ಇವ್ರ ಜೊತೆ ಸೇರ್ಕೊಂಡು ನುಲ್ಕೊಂಡು ಹೇಳು, ನೋಡು ನೋಡು, ಇವ್ರ ಜೊತೆ ಸೇರ್ಕೊಂಡು ನೋಡು, ಇವ್ರು ಅಂದಾಗ ಇಲ್ಲಿ ಬರ್ಬೇಕು, ಅಲ್ಲಿ ಇಲ್ಲಿ ರೆಡಿ.
ಇವ್ರ ಜೊತೆ ಸೇ ಇವ್ರ ಜೊತೆ ಸೇ
ಹ್ಮ್
ಇವ್ರ ಜೊತೆ ಸೇರ್ಕೊಂಡು
ಹಂಗೆ ಇವ್ರ ಜೊತೆ ಸೇರ್ ಸ್ವಲ್ಪ ಕಳ್ರ ಕಳ್ರ ತರ ಮಾಡು.
ಇವ್ರ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದೆ ಆಟ ಆಡ್ತಿದ್ದೆ
ಆಟ ಆಡ್ತಿದ್ದೆ, ಅದು ಸ್ವಲ್ಪ ಜೋರಾಗಿ ಎಕ್ಸ್ ನಗು, ಆಟ ಆಡ್ತಿದ್ದೆ.
ಆಟ ಆಡ್ತಿದ್ದೆ.
ಹಾ ಅದು ಆ ಥರನೇ ಮಾಡು. ಹಾ ರೇ ಹೇಳ್ಕೊ ಇನ್ನೊಂದ್ಸಲ. ಅದು ಆ ಅದು ನಾನು ಸ್ವಲ್ಪ ಹಿಂಗೆ ಕಳ್ರ ತರ.
ಅದು ನಾನು ಬೇಕು ಅಂತಾನೆ ಮಾಡ್ಲಿಲ್ಲ.
ಹಾ
ಇವ್ರ ಜೊತೆ ಸೇರಿ ಆಟ ಆಡ್ತಿದ್ದೆ.
ಹಾ ಓಕೆ, ನಿಂದದು ಪ್ಯಾಂಟ್ ಹಿಂಗೆ ಮುಟ್ಬಾರ್ದು, ಕೆಟ್ಟ ಅಭ್ಯಾಸ. ಟೀ ಶರ್ಟ್ ಎಳಿಬೇಡ, ಕೆಟ್ಟ ಅಭ್ಯಾಸ. ಹ್ಮ್
ಎಡವಿಲ್ಲ. ಇವ್ರ ಜೊತೆ ಆಟ ಇವ್ರ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದೆ.
ಸೇರ್ಕೊಂಡು ಸ್ವಲ್ಪ ವಾಯ್ಸ್ ಚೇಂಜ್ ಮಾಡು ದೀಕ್ಷಿತ. ಇವ್ರ ಜೊತೆ ಸೇರ್ಕೊಂಡು ಹಂಗೆ ಆಕ್ಷನ್.
ಅದು ನಾನು ಬೇಕು ಅಂತಾನೆ ಕೆಡವಿಲ್ಲ.
ಹಂಗಲ್ಲ, ಅದು ನಾನು ಸ್ವಲ್ಪ ನುಲಿ. ಆಕ್ಷನ್.
ಅದು ನಾನು ಬೇಕು ಅಂತಾನೆ ಕೆಡವಿಲ್ಲ. ಇವ್ರ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದೆ ಆಟ ಆಡ್ತಿದ್ದೆ.
ಆಟ ಆಡ್ತಿದ್ದೆ. ಹಾ ಸುಮ್ಮನೆ ಹಿಂಗೆ ಇಟ್ಕೋಬೇಡ. ಅದು ನಾನು
ತೆಗ್ಯೋದಕ್ಕೆ ಹೋಗ್ತಿದ್ದೀರಾ?
ಈ ವಯಸ್ಸಿಗೆ ಸುಳ್ಳು ಹೇಳೋದನ್ನ ಕಲ್ತಿದ್ದೀರಾ? ಹಿಂಗೆ ಕುತ್ತಿಗೆ. ಈ ವಯಸ್ಸಿಗೆ ಸುಳ್ಳು ಹೇಳೋದನ್ನ ಕಲ್ತಿದ್ದೀರಾ?
ಈ ವಯಸ್ಸಿಗೆ
ಈ ವಯಸ್ಸಿಗೆ ಸುಳ್ಳು ಹೇಳೋದನ್ನ ಕಲ್ತಿದ್ದೀರಾ?
ಈ ವಯಸ್ಸಿಗೆ ಸುಳ್ಳು ಅನ್ಕೋತಿದ್ದೀರಾ?
ಯಾರ ಮರ್ಯಾದೆ ತೆಗಿಯಕ್ಕೆ ಹೋಗ್ತಿದ್ದೀರಾ?
ಯಾರು?
ನೀವು ನಗ್ತಾ ಇರಿ ಲೈಟಾಗಿ. ಆಕ್ಷನ್. Ready ready ready. ಅಯ್ಯೋ ಶಿವನೇ, ಮೂರು ಜನರು ನೋಡ್ಬೇಕು. Action.
ಅಯ್ಯೋ ಶಿವನೇ,
Ready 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 ready. ಮೂರು ಜನರು ನೋಡ್ಬೇಕು. ಅಯ್ಯೋ ಶಿವನೇ, ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಶಿವನೇ, ನಾಚಿಕೆ ಇಲ್ದಲೆ ನಗ್ತಿದ್ದೀರ.
ಅದಲ್ಲ, ಅಯ್ಯೋ ಶಿವನೇ ಅದಲ್ಲ, ಅಯ್ಯೋ ಶಿವನೇ ಅದು ಹೇಳು.
ಅಯ್ಯೋ ಶಿವನೇ,
ಅದಲ್ಲ, ಹಿಂಗೆ ಕೂದಲು ಬರಲ್ಲ ಪಾಪ, ಹಿಂಗೆ ಅಯ್ಯೋ ಶಿವನೇ, ಹಾ ಆ ಥರ ಶಿವನೇ ಅಂತ ಹಿಂಗೆ ಬರ್ಬಾರ್ದು.
ಅಯ್ಯೋ ಶಿವನೇ,
ಅಯ್ಯೋ ಶಿವನೇ ಕಣ್ಣಲ್ಲಿ. ರೆಡಿ, ಆಕ್ಷನ್.
ಅಯ್ಯೋ ಶಿವನೇ, ಇಷ್ಟ
ನೋಡ್ತಾ ಇರು. ಹಾ
ಸ್ವಲ್ಪ
ಏನು ನನ್ನ ಹತ್ರ ಕಂಪ್ಲೇಂಟ್ ಎಲ್ಲ ಇಲ್ಲ, ನೋಡ್ತಾ ಇರು, ಬೇಸಿಂದ ಮಾತಾಡು. ಹೇಳಿ, ಯಾರ ಮರ್ಯಾದೆ ತೆಗಿಯಕ್ಕೆ ಹೋಗ್ತಿದ್ದೀರಾ? ಆಕ್ಷನ್.
ಹೇಳಿ, ಯಾರು ಮರ್ಯಾದೆ ತೆಗಿಯಕ್ ಹೋಗ್ತಿದ್ದೀರಾ?
ರೋಬೋಟ್ ಥರ ನಿಂತ್ಕೋಬೇಡ. ಹೇಳಿ, ಯಾರ ಮರ್ಯಾದೆ ತೆಗಿಯಕ್ಕೆ ಹೋಗ್ತಿದ್ದೀರಾ?
ಹೋಗಿ ಹೋಗಿ
ನಿಮ್ಮನ್ನ ನಿನ್ನನ್ನ ಅಕ್ಕ ಅಂತ ಕರಿತಿದ್ದೀನಿ, ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ.
ಹೋಗಿ ಹೋಗಿ ನಿನ್ನ
ಹಂಗಲ್ಲ, ಹೋಗಿ ಹೋಗಿ ನ್ಯಾಚುರಲ್ ಆಗಿ ಹೋಗಿ ಹೋಗಿ ನಿನ್ನನ್ನ ಅಕ್ಕ ಅಂತ ಕರಿತಿದ್ದೀನಿ, ಹಿಂಗೆ ನಿನ್ನನ್ನ ಅಕ್ಕ ಅಂತ ಕರಿತಿದ್ದೀನಿ, ನಿನ್ ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ.
ಹೋಗಿ ಹೋಗಿ ನಿನ್ನನ್ನ ಅಕ್ಕ, ನಿನ್ನನ್ನ ಅಕ್ಕ ಅಂತ ಕರಿ, ನಿಮ್ಮನ್ನ ಅಣ್ಣ ಅಂತ ಕರಿ,
ಕುತ್ತಿಗೆ ಸ್ವಲ್ಪ ಲೂಸ್ ಮಾಡ್ಕೊ ಕುತ್ತಿಗೆ. ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ.
ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ,
ಆ ಅದು ಹಿಂಗೆಲ್ಲ ಮಾಡ್ಬೇಡ, ಆರಾಮಾಗಿ ಹೇಳು ಸುಮ್ಮನೆ. ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ, ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ.
ನಿಮ್ಮನ್ನ ಅಣ್ಣ ಅಂತ ಕರಿತಿದ್ದೀನಿ.
ನನಗ್ ಬುದ್ಧಿ ಇಲ್ಲ.
ನನಗೆ ಗೊತ್ತಿಲ್ಲ.
ಹಾ ಅಷ್ಟು. ಹಾ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ನೋಡು, ಹೋಗಿ ಹೋಗಿ ನಿನ್ನನ್ನ ಅಕ್ಕ ಅಂತ ಕರಿತಿದ್ದೀನಿ,
ಹೋಗಿ ಹೋಗಿ ನಿನ್ನ ಅಕ್ಕ ಅಂತ ಕರಿತಿದ್ದೀನಿ.
ನಿಮ್ಮಿಬ್ರನ್ನ ಅಣ್ಣ ಅಂತ ಕರಿತಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ.
ನಿಮ್ಮೆ ನಿಮ್ಮಿಬ್ರನ್ನ
ಕುತ್ತಿಗೆ ಕುತ್ತಿಗೆ ನಿಮ್ಮಿಬ್ರನ್ನ ಆ ಹಿಂಗಿಂಗ್ ಅನ್ಬೇಡ, ನಿಮ್ಮಿಬ್ರನ್ನ ಹಿಂಗ್ ನೋಡು.
ನಿಮ್ಮಿಬ್ರನ್ನ ನಿಮ್ಮಿಬ್ರನ್ನ
ಅಲ್ಲ ಹಿಂಗೆ ನಿಮ್ಮಿಬ್ರನ್ನ ಹಿಂಗ್ ಹಿಂಗ್ ತಗೋಬೇಡ ಕಣೋ, ನ್ಯಾಚುರಲ್ ಆಗಿ ತಗೋ.
ನಿಮ್ಮಿಬ್ರನ್ನ
ನಿಮ್ಮಿಬ್ರನ್ನ ನ್ಯಾಚುರಲ್ ಆಗಿ ಕೈ ಆ ಕುತ್ತಿಗೆನೂ ಹೋಗ್ಲಿ ಅಂತ ಹೇಳೋದು ಒಟ್ಟಿಗೆ.
ನಿಮ್ಮಿಬ್ರನ್ನ
ನಿಮ್ಮಿಬ್ರನ್ನ ಫಸ್ಟ್ ಇಲ್ಲಿ ಬೇಡ, ಇಲ್ಲಿ ಕುತ್ತಿಗೆ, ನಿಮ್ಮ ಕುತ್ತಿಗೆಯಲ್ಲಿ ಇಬ್ರನ್ನ, ನಿಮ್ಮಿಬ್ರನ್ನ
ನಿಮ್ಮಿಬ್ರನ್ನ ನಿಮ್ಮಿಬ್ರನ್ನ
ಅಣ್ಣ ಅಣ್ಣ ಅಂತ ಕರಿತಿದ್ದೀನಲ್ಲ, ಹಂಗಲ್ಲ ಕುತ್ತಿಗೆ ಅಂತ ಸ್ವಲ್ಪ ಅಣ್ಣ ಅಂತ ಕರಿತಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ.
ಅಣ್ಣ ಅಂತ ಕರೀತಿದ್ದೀನಲ್ಲ, ಅಣ್ಣ ಅಂತ ಕರೀತಿದ್ದೀನಲ್ಲ, ನನಗೆ ಗೊತ್ತಿಲ್ಲ.
ಹಾ ಆ ತರ ಸ್ವಲ್ಪ ಕುತ್ತಿಗೆ ಎಲ್ಲ ರೆಡಿ ಸರ್.
ಮ್ಯಾಮ್ ಒಂದು ನಿಮಿಷ.
ಹಾ ಹಾ ಆರ್ಟಿಸ್ಟ್ನ ನೋಡ್ಬೇಕು. ಏನೋ ಇವನು ಹಿಂಗ್ ಮಾತಾಡ್ತಿದ್ದಾನೆ,
ಏನು ಇವನು ಹಿಂಗ್ ಮಾತಾಡ್ತಿದ್ದಾನೆ?
ಆ ಏನೋ ಇವನು ಈ ಅಲ್ಲ, ಏನೋ ಇವನು ಈ ತರ ಸೆಂಟಿಮೆಂಟ್ ಡೈಲಾಗ್ ಅಲ್ಲಿ ಹುಡುಕ್ತಿದ್ದಾನೆ.
ಏನೋ ಇವನು ಈ ತರ ಸೆಂಟಿಮೆಂಟ್ ಡೈಲಾಗ್ ಎಲ್ಲ ಹೇಳ್ತಾನೆ?
ಸುಮ್ಮನೆ ಹಿಂಗ್ ಹಿಂಗ್ ನೋಡ್ಬಾರ್ದು, ಅರ್ಥ ಆಯ್ತಾ? ಒಂದ್ಸಲ ಏನೋ ಇವನು ಈ ತರ ಸೆಂಟಿಮೆಂಟ್ ಡೈಲಾಗ್ ಅಲ್ಲಿ ಹುಡುಕ್ತಿದ್ದಾನೆ,
ಏನೋ ಇವನು ಸೆಂಟಿಮೆಂಟ್ ಡೈಲಾಗ್ ಎಲ್ಲ ಹೇಳ್ತಾನೆ.
ಈ ತರ ಸೆಂಟಿಮೆಂಟ್ ಡೈಲಾಗ್ ಅಲ್ಲಿ ಹೇಳ್ತಿದ್ದಾನೆ. ಜೋರು ಜೋರು, ಅಯ್ಯೋ ನಂಗೂ ಗೊತ್ತಾಗ್ತಿಲ್ಲ,
ಅಯ್ಯೋ ನಂಗೂ ಗೊತ್ತಾಗ್ತಿಲ್ಲ,
ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ವಾಯ್ಸ್ ಚೇಂಜ್ ಮಾಡೋದು ಮಕ್ಳ ತರ ಮಾತಾಡೋದು. ಅಯ್ಯೋ ಏನ್ ಮಾಡೋದು ನಂಗೂ ಗೊತ್ತಾಗ್ತಿಲ್ಲ,
ಅಯ್ಯೋ ಏನ್ ಮಾಡೋದು ನಂಗೂ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ ಅದು ಬೇಡ. ಅಯ್ಯೋ ಏನ್ ಮಾಡೋದು ನಂಗೂ ಗೊತ್ತಾಗ್ತಿಲ್ಲ ಸ್ವಲ್ಪ.
ಅಯ್ಯೋ
ಹ್ಮ್ ಅಯ್ಯೋ ಏ
ಅಯ್ಯೋ ಏನ್ ಮಾಡೋದ್ ನಂಗೂ ಗೊತ್ತಾಗ್ತಿಲ್ಲ.
ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ಸ್ವಲ್ಪ ವಾಯ್ಸ್ ಚೇಂಜ್ ಮಾಡು. ಮಕ್ ಅದಲ್ಲ, ಸ್ವಲ್ಪ ಅಳೋ ಥರ ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ. ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ಹಾ ಕರೆಕ್ಟು. ಹಾ ಹಾ ರೆಡಿ ಅಷ್ಟೇ ಸರ್. ಅಯ್ಯೋ ಏನ್ ಮಾಡೋದು ಅಂತ ನಂಗೂ ಗೊತ್ತಾಗ್ತಿಲ್ವೇ,
ಅಯ್ಯೋ ಏನ್ ಮಾಡೋದು ಅಂತ ನಂಗೂ ಗೊತ್ತಾಗ್ತಿಲ್ವೇ.
ಮಕ್ಳು ಶಾಪ ತಟ್ಟುತ್ತೆ ಅಂತಾರೆ.
ಮಕ್ಳು ಶಾಪ ತಟ್ಟುತ್ತೆ.
ನಾನೇ ಹೇಳಿದ್ದು, ನೀವೆಲ್ಲ ಮಾತಾಡ್ತಾ ಬರ್ತಿದ್ರಿ,
ನಾನೇ ಹೇಳಿದ್ದು. ನೀವೆಲ್ಲ ಮಾತಾಡ್ತಾ ಬರ್ತಿದ್ರಿ.
ಅಲ್ಲಿ ಮಕ್ಳು ಮನೆ ಕಟ್ಟಿದ್ದಾರೆ,
ಅಲ್ಲಿ ಮಕ್ಕಳು ಮನೆ ಕಟ್ಟಿದ್ದಾರೆ,
ಹೋಗಿ ಕೆಡ ಹೋಗಿ ಹಾಳು ಮಾಡ ಏನು ಸರ್ ಅದು, ಹೋಗಿ ಬೀಳ್ಸೋಣ ಅಂತ ಕೊಡ್ತೀವಿ.
ಹೋಗಿ.
ಸಾರಿ, ಬೇಕಂದ್ರೆ ನಾವ್ ಅದೇ ತರ ಮನೆ ಕಟ್ಟಿಸ್ಕೊಡ್ತೀವಿ.
ಆ ರಿಕ್ವೆಸ್ಟ್ ಇರ್ಲಿ ಮಾತಲ್ಲಿ, ಬೇಕಾದ್ರೆ ನಾವು ಅದೇ ತರ ಮನೆ ಕಟ್ಟಿಸ್ಕೊಡ್ತೀವಿ. ಸ್ವಲ್ಪ ಫೀಲಿಂಗ್ ಅಲ್ಲಿ ಹೇಳು, ಬೇಕಾದ್ರೆ ನಾವು ಅದೇ ತರ ಮನೆ ಕಟ್ಟಿಸ್ಕೊಡ್ತೀವಿ
ಬೇಕಂದ್ರೆ ನಾವ್ ಬೇಕಂದ್ರೆ ನಾವ್ ಅದೇ ತರ ಮನೆ ಕಟ್ಟಿಸ್ಕೊಡ್ತೀವಿ ಅಲ್ವೇನ್ರೋ?
ಅಲ್ವೇನ್ರೋ? ಹಾ ಹೌದೌದು, ಜೋರಾಗಿ ಹೇಳೋ, ಜೋರಾಗಿ ಹೇಳು.
ಹಾ ಹೌದೌದು.
ಹಾ ಹೌದು ಹೌದು.
ನಿಮ್ ಕೈಲಾಗಲ್ಲ,
ಎಕ್ಸ್ಪ್ರೆಷನ್ ಹಿಂಗೆ ತಗೋಬೇಡ, ನಿಮ್ ಕೈಲಿ ಆಗಲ್ಲ ಬಿಡಿ.
ನಿಮ್ ಕೈಲಾಗಲ್ಲ,
ಹಾ ಹಿಂಗೆಲ್ಲ ತಗೋಬಾರ್ದು, ಅದು ಮುಖ ಆಟೋಮೆಟಿಕ್ ಆಗಿ ರಿಯಾಕ್ಟ್ ಆಗುತ್ತೆ. ನಿಮ್ ಕೈಲಿ ಆಗಲ್ಲ ಬಿಡಿ.
ನಿಮ್ ಕೈಲಾಗಲ್ಲ ಬಿಡಿ.
ಹಾ ಏನೋ ಮತ್ತೆ ಅದೇ ರೀತಿ ಮನೆ ಕಟ್ಟಿಸ್ಕೊಡ್ತೀರಾ ಅವಳನ್ನ ನೋಡಿ ಇವಾಗ,
ಏನು ಮತ್ತೆ ಅದೇ ರೀತಿ ಮನೆ ಕಟ್ಟಿಸ್ಕೊಡ್ತೀರಾ?
ನಿಮ್ ಕೈಲಿ ಆಗಲ್ಲ ಬಿಡಿ.
ನಿಮ್ ಕೈಲಾಗಲ್ಲ ಬಿಡಿ.
ಹಾ ಎಕ್ಸ್ಪ್ರೆಷನ್ ಅಲ್ಲಿ ಮಾತಾಡ್ಬೇಕು. Ready sir.
ಅದನ್ನ
ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ನಾನು ಅದನ್ನ
ಆ ಹಿಂಗೆ ರೋಬೋಟ್ ತರ ನಿಲ್ಬೇಡ. ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ನಾನು ಅದನ್ನ
ಗಣೇಶನ್ ಮನೆ ಅಂತ ಹಿಂಗೆ ಗಣೇಶನ್ ಮನೆ ಅಂತ ಹೆಸರಿಟ್ಟು
ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ಕಟ್ಟಿದ್ದೆ. ಹಾ ಹಿಂಗೆ ಇನ್ವಾಲ್ ಅಲ್ಲಿ ಮಾತಾಡ್ಬಿಟ್ಟ, ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ನಾನು ಅದನ್ನ ಗಣೇಶನ್ ಮನೆ
ಹಿಂಗೆ ಗಣೇಶನ್ ಮನೆ ಅಂತ ಹೆಸರಿಟ್ಟು
ಅದನ್ನ ಗಣೇಶನ್ ಮನೆ
ಸ್ವಲ್ಪ ಕುತ್ತಿಗೆ ಇದು ಮಾಡು ಪುಟ್ಟ. ನಾನು ಅದನ್ನ ಗ ಹಿಂಗೆ ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ. ನೋಡು ಅವ್ಳು ಮಾಡ್ತಾಳ ನೋಡು, ಮಾಡು.
ನಾನು ಅದನ್ನ ಗಣೇಶನ್ ಹೆಸರಿಟ್ಟು ಮನೆ ಅಂತ ಕಟ್ಟಿದ್ದೆ.
ಹಾ ಏನೋ ಒಂದ್ ಹೇಳುದು, ಬಟ್ ಕುತ್ತಿಗೆ ಸರಿ ಇದೆ ಸ್ವಲ್ಪ ಅಟ್ಲೀಸ್ಟ್. ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ಅದನ್ನ ಗಣೇಶನ್ ಮನೆ ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ
ಜೋರು ಜೋರು ಹೆಸರಿಟ್ಟು ಹೆಸ್ ಹಾ ಹೆಂಗು ಹೆಸರಿಟ್ಟು ಕಟ್ಟಿದ್ದೆ.
ಹೆಸರಿಟ್ಟು ಕಟ್ಟಿದ್ದೆ.
ಹಾ ಬೇಕ್ ಬೇಕಂದ್ರೆ ಹಿಂಗ್ ಮಾಡ್ಬಾರ್ದು. ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ನಾನು ಅದನ್ನ ಗಣೇಶನ್ ನಾನು ಅದನ್ನ ಗಣೇಶನ್ ಮನೆ ಅಂತ
ಜೋರು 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 ಒಂಥರ ಪ್ರೀತಿಯಿಂದ ಹೇಳು. ನಾನು ಅದನ್ನ ಗಣೇಶನ್ ಮನೆ ಅಂತ ಹೆಸರಿಟ್ಟು ಕಟ್ಟಿದ್ದೆ.
ನಾನು ಅದನ್ನ ಗಣೇಶನ್ ಮನೆ ಅಂತ
ಹೆಸರಿಟ್ಟು ಕಟ್ಟಿದ್ದೆ. ಕುತ್ತಿಗೆಯಿಂದ ಮಾತಾಡು ಸ್ವಲ್ಪ.
ಹೆಸರಿಟ್ಟು ಕಟ್ಟಿದ್ದೆ
ಹಿಂಗೆ ಹೆಸರಿಟ್ಟು ಕಟ್ಟಿದ್ದೆ.
ಹೆಸರಿಟ್ಟು ಕಟ್ಟಿದ್ದೆ.
ಹಾ
ಅವರಪ್ಪ
ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ?
ಶಿವನ್ ಮನೆ ಕಟ್ಕೊಸ್ತೀರಾ ಕಟ್ಟಿಸ್ಕೊಡ್ತೀರಾ?
ಕಟ್ಟಿಸ್ಕೊಡ್ತೀರಾ? ಹಾ, ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ?
ಬಿಟ್ರೆ
ಅವರಪ್ಪ
ಬಿಟ್ರೆ ಅವರಪ್ಪ
ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ?
ಶಿವನ್ ಮನೆ ಕಟ್ಕೊಸ್ತೀರಾ?
ಸ್ವಲ್ಪ ಎಕ್ಸ್ಪ್ರೆಷನ್ ಅಲ್ಲಿ, ಫೀಲಿಂಗ್ ಅಲ್ಲಿ ಹೇಳು. ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ? ಕಣ್ಣಲ್ಲಿ ಫೀಲಿಂಗು.
ಶಿವನ್ ಮನೆ ಕಟ್ಕೊಸ್ತೀರಾ?
ಕಟ್ಟಿಸ್ಕೊಡ್ತೀರಾ?
ಕಟ್ಟಿಸ್ಕೊಡ್ತೀರಾ?
ಹಾ, ರೆಡಿ ಸರ್. ಒಂದು ರಿಯಾಕ್ಷನ್
ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಕೊಸ್ತೀರಾ?
ಜೋರಾಗಿ ಹೇಳು. ಆಕ್ಷನ್.
ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಕೊಸ್ತೀರಾ?
ಅವರಪ್ಪನ್ನಲ್ಲ, ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ? ಆಕ್ಷನ್.
ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಕೊಸ್ತೀರಾ?
ವಾಯ್ಸ್ ಇಲ್ಲಲ್ಲ, ಜೋರಾಗಿ ಹೇಳೋ, ಜೋರಾಗಿ ಹೇಳು, ಸೆಂಟಿಮೆಂಟಲಿ ಜೋರಾಗಿ ಹೇಳು. ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ? ಆಕ್ಷನ್.
ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಕೊಸ್ತೀರಾ?
ಅಪ್ಪನ ಬರಲ್ಲ, ಅಪ್ಪ ಬಿಟ್ಬಿಟ್ಟ. ಬಿಟ್ರೆ ಅವರಪ್ಪ ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ?
ಬಿಟ್ರೆ ಅವರಪ್ಪ
ಶಿವನ್ ಮನೆ ಕಟ್ಟಿಸ್ಕೊಡ್ತೀರಾ?
ಶಿವನ್ ಮನೆ ಕಟ್ಕೊಸ್ತೀರಾ?
ಕಟ್ಟಿಸ್ಕೊಡ್ತೀರಾ?
ಕಟ್ಟಿಸ್ಕೊಡ್ತೀರಾ?
ಸ್ವಲ್ಪ ಜೋರಾಗಿ ಹೇಳು. ಬಿಟ್ರೆ ಅವರ
ದೋಷಲ್ ಆ ರೀತಿ ಮಾಡಿದ್ವಿ.
ಹೇಳು ಪುಟ್ಟ.
ನೋಡು ನಮ್ಮಿಂದ ತಪ್ಪಾಗಿದೆ.
ನಮ್ಮಿಂದ ಅಂದಾಗ ನೋಡು, ನೋಡು ನಮ್ಮಿಂದ ತಪ್ಪಾಗಿದೆ.
ನೋಡು ನಮ್ಮಿಂದ ತಪ್ಪು.
ಅಲ್ಲ, ಅಲ್ಲಿ ನೋಡು ಅಂತ ಇಬ್ರನ್ನ. ನಮ್ಮಿಂದ ಅಂದ್ರೆ ಯಾರು, ನಾವು ಅಂದ್ರೆ ಯಾರು? ಇಬ್ರು. ಹ್ಮ್, ನೋಡು ಅವನನ್ನು
ನೋಡು ನಮ್ಮಿಂದ ತಪ್ಪು.
ನಗ್ತಾ ಹೇಳು.
ಮನೆ ಕಟ್ಟಿಸ್ಕೊಡ್ತೀವಿ.
ಹಾ, ಹೇಳು ಪುಟ್ಟ. ನೋಡು ನಮ್ಮನ್ನ, ನೋಡು ನಮ್ಮನ್ನ ಆಡ್ಕೋಬೇಡ.
ನೋಡು ನಮ್ಮನ್ನ ಆಡ್ಕೋಬೇಡ, ನಮ್ಮಿಂದ ತಪ್ಪಾಗಿದೆ.
ಹಾ, ಮತ್ತೆ ನೋಡ್ಬೇಡ, ಒಂದೇ ಸಲ ನೋಡೋದು, ತುಂಬಾ ನೋಡ್ಬಾರ್ದು, ಸುಮ್ ಸುಮ್ನೆ ನೋಡ್ಬಾರ್ದು. ಹ್ಮ್, ರೆಡಿ.
ನೋಡು ಆಡ್ಕೋಬೇಡ.
ಏ ಆಡ್ಕೋಬೇಡ ಅಂದ್ರೆ ಇವ್ರಿಗೆ ಕಣೆ, ಅವ್ರಿಗಲ್ಲ. ಇವನಿಗೆ ಹೇಳೋದು ನೋಡು ನಮ್ಮನ್ನ ಆಡ್ಕೋಬೇಡ. ಆಕ್ಷನ್.
ನೋಡು ನಮ್ಮನ್ನ ಆಡ್ಕೋಬೇಡ.
ಮಾತಾಡ್ತಿದ್ದಾರೆ ನೋಡ್ರೋ ಮುಖ ಯಾಕ್ರೋ. ಆಕ್ಷನ್.
ನೋಡು ನಮ್ಮನ್ನ ಆಡ್ಕೋಬೇಡ, ನಮ್ಮಿಂದ ತಪ್ಪಾಗಿದೆ. ಅದೇ ತರ ಮನೆ ಕಟ್ಟಕ್ಕಾಗದೇ ಇದ್ರು ಶಿವ ಪಾರ್ವತಿ ಅಂತ ಹೆಸರಿಟ್ಟು ಕಟ್ಕೊಡ್ತೀವಿ.
ಹ್ಮ್,
ಹಾ, ಒಳ್ಳೆ ಐಡಿಯಾ.
ದೀಕ್ಷು ನಗ್ತಾ ಹೇಳ್ಬೇಕು ದೀಕ್ಷು. ರೋಲಿಂಗ್. ಅದು ಸುಮ್ಮನೆ ಇರಿ ಸರ್. ಹ್ಮ್ ಹ್ಮ್ ಅಲ್ಲ, ಸ್ವಲ್ಪ ಎಕ್ಸ್ಪ್ರೆಷನ್ ಅಲ್ಲಿ. ಹ್ಮ್ ನೋಡಿ ಆಗಲ್ಲ, ಅದೆಲ್ಲ ಆಗಲ್ಲ. ನೋಡಿ ಅದೇ ನಿಂದೆ ಕಣೋ, ನೋಡಿ ಅದೆಲ್ಲ ಆಗಲ್ಲ.
ನೋಡಿ ಅದೆಲ್ಲ ಆಗಲ್ಲ.
ಸ್ವಲ್ಪ ಎಕ್ಸ್ಪ್ರೆಷನ್ ಅಲ್ಲಿ ಕಣ್ಣಿಂದ ಹೇಳು. ಹೋಗಿ ಅಳ್ತೀನಿ.
ಆ ಮನೆ ಮುಂದೆ ಹೋಗಿ
ಅದಲ್ಲ, ಎಲ್ಲ ಅಳೋ ತರಾನೇ ಮಾಡ್ಬೇಕು, ಕಣ್ಣೀರ್ ಬರ್ಬಾರ್ದು. ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಆ ಮನೆ ಮುಂದೆ ಹೋಗಿ
ಚೆನ್ನಾಗ್ ಮಾಡು, ಹಂಗೆಲ್ಲ ಮಾಡ್ಬೇಡ. ಆ ಮನೆ ಮುಂದೆ ಹೋಗಿ ಅಳ್ತೀನಿ, ಜೋರಾಗಿ ಹೇಳು.
ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಅಳ್ತಾ ಹೇಳು, ಫೇಸ್ ಅಳ್ತಾ ಇರ್ಬೇಕು, ಆದ್ರೆ ಅಳ್ಬಾರ್ದು. ಆ ಮನೆ ಮುಂದೆ ಹೋಗಿ ಅಳ್ತೀನಿ. ಇವಾಗ ಅವಳು ಅಳ್ತಾ ಅಳಲ್ಲ ನೋಡು, ಸುಮ್ಮನೆ ಹೇಳು. ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಹಾ, ಆ ಥರ ಅಳಲ್ಲ ನೋಡು.
ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಅಲ್ಲ, ವಾಯ್ಸ್ ಸುಮ್ಮನೆ ಹಿಂಗ್ ಮಾಡ್ಕೊಳ್ಳೋದು ಬಾಯ್. ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಆ ಮನೆ ಮುಂದೆ ಹೋಗಿ ಅಳ್ತೀನಿ.
ಹಾ, ವಾಯ್ಸ್ ಅಳೋ ಥರ ಮಾಡು, ಫೇಸ್ ಕರೆಕ್ಟ್, ವಾಯ್ಸ್. ಆ ಮನೆ ಮುಂದೆ ಹೋಗಿ ಅಳ್ತೀನಿ
ಆ ಮನೆ ಮುಂದೆ ಹೋಗಿ ಅಳ್ತೀನಿ ಅಳ್ತೀನಿ.
ಅಳ್ತೀನಿ. ಹಾ, ಆ ಥರ ಸುಮ್ಮನೆ ಅದು ನಾಟಕ ಮಾಡೋದು ಅಷ್ಟೇ.
ಬೇಡ ಬೇಡ, ಆ ಶಾಪಕ್ಕಿಂತನೂ ಡೈ
ಅದು ಅದು ಶಾಪಕ್ಕಿಂತನೂ ಡೇಂಜರು.
ಅದು ಶಾಪಕ್ಕಿಂತನೂ ಡೇಂಜರ್.
ಭಯ ಭಯದಲ್ಲಿ ಹೇಳು. ಅಯ್ಯಯ್ಯೋ ಬೇಡ ಬೇಡ, ಅದು ಶಾಪಕ್ಕಿಂತನೂ ಡೇಂಜರು,
ಅಯ್ಯೋ ಬೇಡ ಬೇಡ, ಅದು ಶಾಪಕ್ಕಿಂತನೂ ಡೇಂಜರು,
ಶಾಪಕ್ಕಿಂತನೂ ಡೇಂಜರ್, ಶಾಪಕ್ಕಿಂತನೂ ಡೇಂಜರು.
ಶಾಪಕ್ಕಿಂತನೂ ಡೇಂಜರು.
ಹಾ ದೀಕ್ಷಿತ್, ನೀನು ನಾ ಆ ಥರ ನೀವು ಆ ಥರ ಆ ಥರ ಮಾಡಿದ್ರೆ ಗಣೇಶ ನಮ್ಗೆ ಒಳ್ಳೇದ್ ಮಾಡಲ್ಲ, ಫೇಲ್ ಮಾಡ್ತಾನೆ.
ಆ ತರ ಮಾಡಿದ್ರೆ ಗಣೇಶ ನಮಗ್ ಒಳ್ಳೇದ್ ಮಾಡಲ್ಲ, ಫೇಲ್ ಮಾಡ್ತಾನೆ.
ಹಾ ದೀಕ್ಷು
ಒಪ್ಕೋಬಿಡ.
ಹ್ಮ್ ಹಾ
ಜೋರಾಗಿ. ಹ್ಞೂ ನೋಡಿ, ಅದೆಲ್ಲ ಆಗಲ್ಲ
ನೋಡಿ, ಅದೆಲ್ಲ ಆಗಲ್ಲ.
ಅಷ್ಟೇ. ರೆಡಿ. ಹಂಗೆಲ್ಲ ಮಾಡ್ಬೇಡ ಕಣೋ, ಸ್ವಲ್ಪ ಕುತ್ತಿಗೆ ಅಲ್ಲ, ಕುತ್ತಿಗೆಯಿಂದ ಮಾತಾಡು. ನೀವು ಕಾಲೆಲ್ಲ ಹಿಡಿಯೋದು ಬೇಡ, ಹಿಂಗೆ ನೀವು ಕಾಲೆಲ್ಲ ಹಿಡಿಯೋದು ಬೇಡ,
ನಿಮ್ ಕಾಲೆಲ್ಲ ಹಿಡಿಯೋದ್ ಬೇಡ.
ಇದನ್ನ ಅಲ್ಲಾಡ್ತೇನೆ ಮಾತಾಡು. ಹಾಗೆ ದೇವಸ್ಥಾನಕ್ಕೆ ಹೋಗಿ, ಸುಮ್ ಸುಮ್ ಸುಮ್ನೆ ಹಿಂಗೆ ಹಿಂಗೆ ಅನ್ಬಾರ್ದು.
ಹಾಗೆ ದೇವಸ್ಥಾನಕ್ಕೆ ಹೋಗಿ,
ಹಾಗೆ ದೇವಸ್ಥಾನಕ್ಕೆ ಹೋಗಿ,
ಹಾಗೆ ದೇವಸ್ಥಾನಕ್ಕೆ ಹೋಗಿ,
ಸುಮ್ ಸುಮ್ನೆ ಅನ್ಬೇಡ. ಹಾಗೆ ದೇವಸ್ಥಾನಕ್ಕೆ ಹೋಗಿ, ಗಟ್ಟಿ
ಹಾಗೆ ದೇವಸ್ಥಾನಕ್ಕೆ ಹೋಗಿ ಹೋಗಿ.
ಹೋಗಿ. ತಪ್ಪಾಯ್ತು, ಇನ್ಮೇಲೆ ತಂಟೆ ಮಾಡಲ್ಲ ಅಂತ,
ತಪ್ಪಾಯ್ತು, ನಿಮ್ ಮೇಲೆ ತಮಟೆ ಮಾರಲ್ಲ ಅಂತ,
ಇನ್ಮೇಲೆ ಮಕ್ಳಿಗೆ ಯಾವತ್ತೂ ತಂಟೆ ಮಾಡಲ್ಲ ಅಂತ, ಇನ್ಮೇಲೆ ಮಕ್ಳಿಗೆ ಯಾವತ್ತೂ ತಂಟೆ ಮಾಡಲ್ಲ ಅಂತ
ನಿಮ್ ಮೇಲೆ ನಿಮ್ ಮೇಲೆ ಮಕ್ಳಿಗೂ ಯಾವತ್ತೂ ತಂಟೆ ಮಾರಲ್ಲ ಅಂತ
ಸಾವಿರದ ಒಂದು ರೂಪಾಯಿ ಕಾಣಿಕೆ ಹಾಕಿ.
ಸಾವಿರದ
ಹಿಂಗೆ ಸಾವಿರದ ಒಂದು ರೂಪಾಯಿ
ಸಾವಿರದ ಒಂದು ರೂಪಾಯಿ ಕಾಣಿಕೆ ಹಾಕಿ, ಕಾಣಿಕೆ ಹಾಕಿ.
ಕಾಣಿಕೆ ಹಾಕಿ, ಕುತ್ತಿಗೆ ಕಾಣಿಕೆ ಹಾಕಿ. ಹಾ ಅಷ್ಟೇ. ಅದು ಅಲ್ಲದೆ ದೇವಸ್ಥಾನಕ್ಕೆ ಹೋಗಿ, ಹಾ ತಪ್ಪಾಯ್ತು ಇನ್ಮೇಲೆ ಮಕ್ಳಿಗೆ ತಂಟೆ ಮಾಡಲ್ಲ ಅಂತ, ಹಿಂಗೆ ತಪ್ಪಾಯ್ತು ಇನ್ಮೇಲೆ ಮಕ್ಳಿಗೆ ತಂಟೆ ಮಾಡಲ್ಲ ಅಂತ, ಹಿಂಗೆ ಹಿಂಗೆ ತಪ್ಪಾಯ್ತು ಇನ್ಮೇಲೆ ಮಕ್ಳಿಗೆ ತಂಟೆ ಮಾಡಲ್ಲ ಅಂತ
ಅದು ಅಲ್ಲದೆ ದೇವಸ್ಥಾನಕ್ಕೆ ಹೋಗಿ ತಪ್ಪಾಯ್ತು ತಪ್ಪಾಯ್ತು ನಿನ್ನ ಮಕ್ಕಳು ತಂಟೆ ಮಾರಲ್ಲ ಅಂತ
ಸಾವಿರದ ಒಂದ್ ರೂಪಾಯಿ ಹಾಕಿ.
ಸಾವಿರದ ಒಂದು ರೂಪಾಯಿ ಹಾಕಿ.
ಇನ್ಮೇಲೆ ಮಕ್ಳಿಗೆ ಕಣ್ಣು ಕಣ್ಣು ವಾಪಸ್ ಓಪನ್ ಮಾಡಿ, ಇನ್ಮೇಲೆ ಮಕ್ಳಿಗೆ ತಂಟೆ ಮಾಡಲ್ಲ ಅಂತ ಹೇಳಿ
ನಿನ್ ಮೇಲೆ ಮಕ್ಕಳು ತಂಟೆ ಮಾರಲ್ಲ ಅಂತ ಹೇಳಿ ಹೇಳಿ
ಹೇಳಿ ಸಾವಿರದ ಒಂದ್ ರೂಪಾಯಿ ಹುಂಡಿಗೆ ಹಾಕಿ.
ಸಾವಿರದ ಒಂದು ರೂಪಾಯಿ ಉಂಡಿಗೆ ಹಾಕಿ, ಸಾವಿರದ ಒಂದು ರೂಪಾಯಿ ಉಂಡಿಗೆ ಹಾಕಿ,
ಹಿಂಗೆ ಹಿಂಗೆ ಸಾವಿರದ ಸಾವಿರದ ಒಂದ್ ರೂಪಾಯಿ ಹುಂಡಿಗೆ ಹಾಕಿ. ಹಾ ಸಾವಿರದ ಒಂದ್ ರೂಪಾಯಿ ಹುಂಡಿಗೆ ಹಾಕಿ.
ಸಾವಿರದ ಒಂದು ರೂಪಾಯಿ ಉಂಡಿಗೆ ಹಾಕಿ,
ಆ ಕಣ್ಣು ಬ್ರೈಟ್ ಹಿಂಗೆ ಹುಂಡಿಗೆ ಹಾಕಿ.
ಉಂಡಿಗೆ ಹಾಕಿ.
ಹಾ ಆ ಥರ ಓಕೆ. ಹಾಗೆ ದೇವ್ರೇ ಇನ್ಮೇಲೆ ಮಕ್ಳಿಗೆ ತಂಟೆ ಮಾಡಲ್ಲ ಅಂತ ಹೇಳಿ, ದೇವ್ರೇ ಇನ್ಮೇಲೆ ಮಕ್ಳಿಗೆ ತಂಟೆ ಮಾಡಲ್ಲ ಅಂತ ಹೇಳಿ
ದೇವ್ರೇ ನಿನ್ ಮೇಲೆ ಮಕ್ಕಳು ತಂಟೆ ಮಾರಲ್ಲ ಅಂತ ಹೇಳಿ
ಸಾವಿರದ ಒಂದ್ ರೂಪಾಯಿ ಹುಂಡಿಗೆ ಹಾಕಿ.
ಸಾವಿರದ ಒಂದು ರೂಪಾಯಿ ಉಂಡಿಗೆ ಹಾಕಿ,
ಹಾ ಅಷ್ಟೇ. ರೆಡಿ ಸರ್. ಸ್ಕೂಟರ್ ಹತ್ರ ಹುಂಡಿಗೆ ಹಾಕಿ.
ಉಂಡಿಗೆ ಹಾಕಿ.
ಹಾ ಫಾಸ್ಟ್ ಅಲ್ಲಿ ನೀವು ರಾಮ್ ರಾಮ
ರಾಮ ರಾಮ
ಆ ಕಡೆ ಅದು ದೇವಸ್ಥಾನ ಅಲ್ವಾ, ಇಲ್ಲಿ ಇರ್ತೀರಲ್ಲ, ಹುಂಡಿಗೆ ಹಾಕಿ ಅಂತ ಆ ಕಡೆ ನೋಡಿದ್ದಾನೆ. ರಾಮ್ ರಾಮ.
ರಾಮ.
ನಿಮ್ಮ ಮನೆ ಕಟ್ಟಿಸ್ಬೇಕು ಅಂದ್ರೆ ನಾವು ಬೇಕು. ಆರ್ಟ್ ಡೈರೆಕ್ಟರ್ ಇಲ್ಲ ಇಲ್ಲಿ, ಲೇಡೀಸ್ ಆರ್ಟ್ ಡೈರೆಕ್ಟರ್.
ಖುಷಿ ಖುಷಿಯಾಗಿ ಹಿಂಗೆ ನಕ್ಕೊಂಡು ನಕ್ಕೊಂಡು ನಗಿಬ್ರು ಮೇಲಕ್ಕೆ ಹಿಂಗೆ ಧನ್ವಿತ. ಈಗ ಕುಣೀರಿ ಇಬ್ರು ನಿಂತ್ಕೊಂಡು ಏ ಅಂತ ಕುಣೀರಿ ಕುಣೀರಿ.
ಹೂವ ತಗೊಂಡ್ ಬರೋಣ,
ಇವಳಿಗೆ ಹಂಗಲ್ಲ, ಖುಷಿಯಾಗಿರು. ಹೂವು ತಗೊಂಬರೋಣ, ನೋಡ್ತಾ ಇರು ಒಂದ್ ನಿಮಿಷ.
ಹೂವ ತಗೊಂಡ್ ಬರೋಣ. ಒಂದ್ ನಿಮಿಷ, ಹೂವ ತಗೊಂಡ್ ಬರೋಣ,
ಹೂ ತಗೊಂಬರೋಣ ನೋಡು, ನೀ ಗಟ್ಟಿ ನಿಲ್ಬೇಡ ಧನ್ವಿತ. ಹೂವು ತಗೊಂಬರೋಣ ಇವಳಿಗೆ, ಹೂವು ತಗೊಂಬರೋಣ ಹೇಳು ಖುಷಿಯಾಗಿ ನಗ್ತಾ.
ಹೂವ ತಗೊಂಡ್ ಬರೋಣ, ಹೂವ ತಗೊಂಡ್ ಬರೋಣ,
ಹೂವು ತಗೊಂಬರೋಣ.
ಹೂವ ತಗೊಂಡ್ ಬರೋಣ,
ಹಿಂಗಲ್ಲ, ಗಟ್ಟಿ ಇಡಬೇಡ. ಹೂವು ತಗೊಂಬರೋಣ, ಅಲ್ಲಾಡ್ಸು ಗುತ್ತಿಗೆನ ಸ್ವಲ್ಪ.
ಹೂವ ತಗೊಂಡ್ ಬರೋಣ,
ಹೂವು ತಗೊಂಬರೋಣ, ಅದನ್ನ ಖುಷಿಯಾಗಿ ನಗ್ತಾ ಹೇಳು.
ಹೂವ ತಗೊಂಡ್ ಬರೋಣ, ಹೂವ ತಗೊಂಡ್ ಬರೋಣ,
ಹಿಂಗೆ ಗಟ್ಟಿ ನಿಲ್ಬೇಡ. ಹೂವು ತಗೊಂಬರೋಣ, ಹಾ ಸ್ವಲ್ಪ ಖುಷಿಯಾಗಿ, ಬೇಕು ಅಂತಾನೆ ಮಾಡ್ಬೇಡ.
ಹೂವ ತಗೊಂಡ್ ಬರೋಣ,
ಹೂವು ತಗೊಂಬರೋಣ, ಹಾ ಅದು ಹೂವು ತಗೊಂಬರೋಣ, ಹಾ ರೆಡಿ.
ಹೂವ ತಗೊಂಡ್ ಬರೋಣ, ಹೂವ ತಗೊಂಡ್ ಬರೋಣ.
ನೀನು ಹೂವು ತಗೊಂಬರೋಣ, ಹಾ ನಡಿ ಬಾ ಅಂತ ಓಡೋಗಿಬ್ರಿ ಅಷ್ಟೇ.
ಹಾ, ನಡಿ ಬಾ.
ನನ್ನ ನೋಡ್ಕೊಳ್ಳಿ ಹೋಗಿ ಮೂರ್ ಜನನು. ಇಲ್ಲಿ ಮೂರ್ ಜನ ಇದ್ದೀರಾ? ಹಾ ನೀವು ಏ ಅಂತ ಓಡೋಗಿ ಮೂರ್ ಜನ ನೋಡಿ.
ಮಂಜು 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 ಅಲ್ಲಿ ಏ ಅಲ್ಲೋಗಿ ಮಂಜು, ನೀವು ನೀವು ಅಲ್ಲಿರಿ, ಈ ಕಡೆ ಕಲ್ಕೊಡು.
ದೀಕ್ಷಿತ್ ಏ ಬಾ, ಇಬ್ರು ಮೂರ್ ಜನ ಹಿಂಗ್ ನೋಡ್ಕೊಂಡು ನೋಡ್ಕೊಂಡು ಹ್ಮ್ ಬನ್ನಿ ಬಾ ಇಲ್ಲಿ ದೀಕ್ಷಿತ ನೋಡ್ತಾ ಇರಿ. ಹ್ಮ್ ಅಟ್ಯಾಕ್ ಹಂಗಲ್ಲ, ಮುಖ ನೋಡ್ಕೊಂಡು ಅಟ್ಯಾಕ್ ಅಂತ ಖುಷಿಯಾಗಿ ಅಟ್ಯಾಕ್.
ಅಟ್ಯಾಕ್ ಅಟ್ಯಾಕ್ ಅಟ್ಯಾಕ್.
ಒಂದೊಂದೇ ಹೀಗೆ ಎಸಿಬೇಕು ಎಸಿಬೇಕು.
ಅದು ಸಾಕು, ಅದು ಬೇಡ.
ಹಾ ನೋಡಿ ಹಿಂಗಲ್ಲಿ ಇಬ್ರು ಏ ಒಂದೊಂದೇ ಕಿತ್ತ ಕಿತ್ತಾಕ್ಬೇಕು ಕಿತ್ತಾಕ್ಬೇಕು ಜೋಶಾಗಿ ಈ ಈ ಮೇಲೆ ಮೇಲೇನು ಏ ಆ ಅನ್ಬೇಕು. ಮತ್ತೆ ಅಯ್ಯೋ ಬಂದ್ರೆ ಕಷ್ಟ ಹೋಗೋಣ ಅಲ್ಲ, ಅವ್ನು ನೋಡ್ತಾನಲ್ಲ, ಅಷ್ಟು ಮಾಡ್ತಾ ಇರಿ, ಕರೆಕ್ಟ್ ಅಷ್ಟು ಮಾಡ್ತಾ ಇರಿ.
ಅಯ್ಯೋ.
ಏ ಅಷ್ಟೇ. ಓಕೆ, ಮಾನಿಟರ್ ಮಾಡಿ, ಮಾನಿಟರ್. ಮೂಹ ಏನೂ ಇಲ್ಲ ಅಲ್ಲ, ರೆಡಿ. ಖುಷಿಯಾಗಿ ಹಿಂಗೆ ಇಟ್ಕೊಂಡು ಅದನ್ನ ಇಟ್ಟೋಗು, ಮಡ್ಚು ಮಡ್ಚು ಕಾಣಿಸ್ಬಾರ್ದು. ಹಿಂಗೆ ಖುಷಿಯಾಗಿ ನಗಿ ಇಬ್ರು. ಆ ನೋಡಿ, ಹಾ ಹಂಗಲ್ಲ, ಹಿಂಗೆ ದನ್ವಿತ್. ಹಾ ಅಷ್ಟೇ, ಹೋಗಿ.